ಹಾಯ್ ಹಲೋ ಎಲ್ಲರಿಗೂ Shwetha putta prapancha ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇಂದಿನ ವಿಡಿಯೋದಲ್ಲಿ ನಿಮಗೆ double crochet single crochet chain ಹಾಕೋದು ಮತ್ತು ಆರ್ಚ್ ಹಂಗೆ ಹಾಕೋದು ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಓಲ್ಡ್ ವಿಡಿಯೋದಲ್ಲಿ ಅಷ್ಟು ಹೇಳ್ಕೊಟ್ಟಿದ್ದೆ ನಿಮಗೆ, ಚೈನ್ ಹಾಕೋದು, ಲಾಕ್ ಹಾಕೋದು, ಡಬಲ್ ಕ್ರೋಶ, ಸಿಂಗಲ್ ಕ್ರೋಶ. ಈಗ ನಾನು ಜಸ್ಟ್ ಏನು ಹೇಳ್ಕೊಡ್ತೀನಪ್ಪ ಅಂತ ಹೇಳಿದ್ರೆ, ಜಸ್ಟ್ ಡಬಲ್ ಕ್ರೋಶ ಮಾಡಿಬಿಟ್ಟು ಯಾವ ರೀತಿ ಆರ್ಚ್ ಹಾಕಿ ಒಂದು ಸಿಂಪಲ್ಲಾಗಿರೋ ಡಿಸೈನ್ ಹೇಳ್ಕೊಂಡು ಕೊಡ್ತೀನಿ. ತುಂಬ ಈಸಿ ಇದೆ, ನೋಡ್ಕೊಳ್ಳಿ. ದಯವಿಟ್ಟು ಈ ವಿಡಿಯೋ ಫುಲ್ ನೋಡಿ, ಹಂಗಾದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಅರ್ಧ ನೋಡಿಬಿಟ್ಟು ಮಾಡಿದರೆ ನಿಜ ಅರ್ಥ ಆಗಲ್ಲ. ಸೊ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ನೋಡಿ ನಾನು ಯಾವ ಥರ ಹಾಕ್ತೀನಿ ಸ್ಟೆಪ್ ಬೈ ಸ್ಟೆಪ್ಪು ತೋರಿಸ್ತೀನಿ. ಮೊದಲನೇದಾಗಿ ಬಟ್ಟೆ ತೊಗೊಂಡಿದ್ದೀನಿ. ಬಟ್ಟೆಗೆ ಈ ಥರ ಬ್ಯಾಕ್ ಸೈಡು ದಾರ ಇಟ್ಕೊಂಡು ನಾಟ್ ಹಾಕ್ಕೊಂಡಿದ್ದೀನಿ. ದಾರಕ್ಕೆ ಆರೆಳೆ ದಾರ ತೊಗೊಂಡು ನಾಟ್ ಹಾಕ್ಕೊಂಡು ಬಟ್ಟೆ ಬ್ಯಾಕ್ ಸೈಡ್ ಇಟ್ಕೊಂಡಿದ್ದೀನಿ. ಸೊ ಅವತ್ತು ತೋರಿಸಿದಂಗೆ ಕ್ರೋಶ ಇಲ್ಲಿಗೆ ಚುಚ್ಚಿಬಿಟ್ಟು ಈ ಬ್ಯಾಕ್ ಸೈಡಿಂದ ಇದನ್ನು ತೊಗೊಂಬರೋಣ. ತೊಗೊಂಬಂದು ಫಸ್ಟಿಗೆ ಇಲ್ಲಿ ಲಾಕ್ ಮಾಡ್ಕೊಳ್ಳೋಣ. ಓಕೆ ನೋಡಿ, ಜಿಗ್ಜಾಗ್ ಆದರೆ ತುಂಬ ಈ ಥರ ತಿಕ್ನೆಸ್ ಬರುತ್ತೆ. ಯಾಕೆ ಈ ಥರ ಬಟ್ಟೆ ತೊಗೊಂಡಿದ್ದೀನಿ ಅಂದರೆ ನಿಮಗೆ ನಾಟು ಚೈನ್ ಯಾವ ಥರ ನೀಟಾಗಿ ಶೇಪ್ ಗೊತ್ತಾಗಲಿ ಅಂತೇಳಿ ನಾನು ಈ ಥರ ಬಟ್ಟೆನಾಗೆ ಎಂಡಿಂಗಲ್ಲಿ ಹೊಲಿಗೆ ಹಾಕ್ಬಿಟ್ಟು ನಿಮಗೆ ನೀಟಾಗಿ ಕಾಣಿಸ್ಲಿ ಅಂತಲೇ ನಾನು ಇಷ್ಟು ದಪ್ಪನಾಗಿ ಬಿಟ್ಬಿಟ್ಟು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಓಕೆ, ಎರಡು ಸತಿ ಲಾಕ್ ಮಾಡ್ಕೋಬೇಕು. ಎರಡು ಸತಿ ಲಾಕ್ ಮಾಡಿಕೊಂಡು ಓಕೆ, ಇವಾಗ ಡಬಲ್ ಕ್ರೋಶ ತಗೊಳ್ಳೋಣ. ಡಬಲ್ ಕ್ರೋಶ ಅಂದರೆ ಕಡ್ಡಿ ಮೇಲೆ ಒಂದು ಸತಿ ದಾರ ಸುತ್ತಕೊಂಡು ನೋಡಿ ತಗೊಂಡು ಎರಡರಿಂದ ಒಂದು ಸರಿ, ಎರಡರಿಂದ ಒಂದು ಸತಿ. ಓಕೆ, ತೊಗೊಂಡಾದಮೇಲೆ ಇವಾಗ ಇಲ್ಲಿ ಎರಡು ಚೈನ್ ಹಾಕೋಣ. ಎರಡು ಚೈನ್ ಹಾಕ್ಕೊಂಡ್ಬಿಟ್ಟು ಇಲ್ಲಿ ನೆಕ್ಸ್ಟು ಕಂಬ ಹಾಕ್ಕಂತ ಹೋಗೋಣ. ಓಕೆ, ಕಡ್ಡಿ ಮೇಲೆ ದಾರ ತೊಗೊಂಡು ಅದ್ರ ಪಕ್ಕನೇ ಚುಚ್ಚಬೇಕು. ಚುಚ್ಚಿ ಈ ಥರ ಎರಡು ಲೂಪಿಂದ ಒಂದು ಸಾರಿ, ಇನ್ನೆರಡು ಲೂಪಿಂದ ಇನ್ನೊಂದು ಸತಿ. ಓಕೆ, ಮತ್ತೆ ಕಡ್ಡಿ ಮೇಲೆ ದಾರ ತೊಗೊಂಡು ಎರಡು ಲೂಪಿಂದ ಒಂದು ಸಾರಿ, ಇನ್ನೆರಡು ಲೂಪಿಂದ ಇನ್ನೊಂದು ಸಾರಿ, ಈ ಥರ 5 ಸರಿ ಮಾಡಬೇಕು. ಸೊ ಇದನ್ನು ಕೌಂಟ್ ಮಾಡ್ಕೊಂಡಿದ್ದೀವಿ ನಾವು. ಸೊ ಅದಕ್ಕೆ ಇದು 5 ಆಗಿದೆ. ಇವಾಗ 4 ಸ್ಟಿಚ್ ಹಾಕೋಣ, ನಾನು ಚೈನ್ ಹಾಕೋಣ, ಸಾರಿ 4 ಚೈನ್ ಹಾಕ್ಕೊಂಡು ಇದು ಚೈನು ಎಲ್ಲಿಗೆ ಬರುತ್ತಲ್ಲ ಅಲ್ಲಿಗೆ. ಓಕೆ, ಕಡ್ಡಿ ಮೇಲೆ ದಾರ ತೊಗೊಂಡ್ಬಿಟ್ಟು ಈ ಚೈನು ಎಲ್ಲಿಗೆ ಕರೆಕ್ಟಾಗಿ ಮೆಜರ್ಮೆಂಟ್ ನೋಡ್ಕೊಳ್ಳಿ, ಎಲ್ಲಿಗೆ ಬರುತ್ತಾ ನೋಡಿ. ನೋಡಿಕೊಂಡು ಕಡ್ಡಿ ಮೇಲೆ ದಾರ ತಕ್ಕೊಂಡು ಈ ಥರ ಹಾಕ್ಕೊಂಡು ಮತ್ತು ಎರಡು ಲೂಪಿಂದ ಒಂದು ಸರಿ, ಇನ್ನೆರಡು ಲೂಪಿಂದ ಮೊದಲಿನ ಸರಿ ಅಷ್ಟೇ ಎರಡು ಚೈನ್ ಹಾಕೋಬೇಕು, ನೆಕ್ಸ್ಟ್ ಹಾಕೋಣಂಗಿಲ್ಲ. ನೆಕ್ಸ್ಟು ಮತ್ತೆ ಕಡ್ಡಿ ಮೇಲೆ ದಾರ ತೊಗೊಂಡು ಇದ್ರ ಪಕ್ಕನೇ ಹಾಕ್ಕೊಂಡ್ರೆ ಶೇಪ್ ಚೆನ್ನಾಗಿ ಕಾಣಿಸುತ್ತೆ. ಸ್ಟಾರ್ಟಿಂಗ್ ಬರೋದಿಲ್ಲ ಹಾಕೋಕ್ಕೆ ಪರ್ಫೆಕ್ಟಾಗಿ, ನೀವು ಬಟ್ಟೆಲಿ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ, ಖಂಡಿತ ಬರುತ್ತೆ, ಚೆನ್ನಾಗಿ ಕಾಣುತ್ತೆ. ನಾನು ಬಟ್ಟೆಲಿ ಹಾಕಿದ್ದೀನಿ, ಬಟ್ ಇದನ್ನು ಸ್ಯಾರಿಲಿ ಹಾಕಿದಾಗ ಡಿಸೈನ್ ತುಂಬ ಲುಕ್ಕಾಗಿ ಕಾಣುತ್ತೆ. ಎರಡು ಸತಿ ಆಯಿತು, 5 5 ಟೈಮ್ ಹಾಕೋಬೇಕು. ಮತ್ತೆ ಕಡ್ಡಿ ಮೇಲೆ ದಾರ ತೊಗೊಂಡು ಇದ್ರ ಪಕ್ಕನೇ ಚುಚ್ಚಬೇಕು. ಚುಚ್ಚಿಬಿಟ್ಟು ಇದನ್ನು ಹೊರಗೆ ತಗೊಂಡು ಎರಡು ಲೂಪಿಂದ ಒಂದು ಸರಿ, ಇನ್ನೆರಡು ಲೂಪಿಂದ ಇನ್ನೊಂದು ಸತಿ. ಓಕೆ, ಮತ್ತೆ ಕಡ್ಡಿ ಮೇಲೆ ದಾರ ತಗೊಂಡು ಇದ್ರ ಪಕ್ಕನೇ ಚುಚ್ಚಿಬಿಟ್ಟು ಎರಡು ಲೂಪಿಂದ ಒಂದು ಸಾರಿ, ಇನ್ನೆರಡು ಲೂಪಿಂದ ಇನ್ನೊಂದು ಸತಿ. ಇವಾಗ ಎಷ್ಟು ಸರಿ ಆಯಿತು? 1 2 3 4. ಈಗ ಇನ್ನೊಂದು ಸತಿ ಮಾಡ್ಕೊಳ. ಮತ್ತೆ ಕಡ್ಡಿ ಮೇಲೆ ದಾರ ತಗೊಂಡು ಈ ಥರ ತಗೊಂಡು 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 ನೋಡಿ, ಎರಡು ಲೂಪಿಂದ ಒಂದು ಸತಿ, ಮತ್ತೊಂದು ಲೂಪಿಂದ ಒಂದು ಸರಿ. ನೋಡಿ, ಮತ್ತು 4 ಚೈನ್ ಹಾಕ್ಕೊಳ್ಳೋಣ. 1 2 3 4. ಓಕೆ, 4 ಆಯಿತು. ಈಗ ನೆಕ್ಸ್ಟು ಮತ್ತೆ ಕಡ್ಡಿ ಮೇಲೆ ದಾರ ತಗೊಂಡು ಈ 4 ಚೈನ್ ಎಲ್ಲಿಗೆ ಹೋಗುತ್ತಲ್ಲ ಅಲ್ಲಿಗೆ ಚುಚ್ಚಿ ಮತ್ತು ಎರಡು ಲೂಪಿಂದ ಒಂದು ಸಾರಿ, ಮತ್ತು ಎರಡು ಲೂಪಿಂದ ಮತ್ತೊಂದು ಸತಿ, ಮತ್ತು ನೋಡಿ, ಮತ್ತು ಎರಡು ಲೂಪಿಂದ ಒಂದು ಸರಿ. ಈ ಥರ ಫುಲ್ಲು ಸ್ಯಾರಿಗೆ ಮಾಡ್ಕೊತ ಹೋಗಬೇಕು. ನೋಡಿ, ಈ ಥರ ಬರುತ್ತೆ. ಈ ಥರ ನೋಡಿ, ಈ ಥರ ಬರುತ್ತೆ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ನೀವು ಸಬ್ಸ್ಕ್ರೈಬರ್ ಆದರೆ ನಾನು ಈ ಮೊದಲಿಂದ ಹೇಳ್ಕೊಡೋ ಎಲ್ಲ ವೀಡಿಯೋಗಳ್ದು ನಿಮಗೆ ವೀಡಿಯೋ ಬರುತ್ತೆ. ಆವಾಗ ನಿಮಗೆ ಕರೆಕ್ಟಾಗಿ ಕ್ರೋಶ ಕಲಿಯೋದು ಗೊತ್ತಾಗುತ್ತೆ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ಓಕೆ, ನೋಡಿ 5 ಆಯಿತು. ನೋಡಿ, ಈ ಥರ ಬರುತ್ತೆ. ಓಕೆ, ಸ್ವಲ್ಪ ದೂರ ಹಾಕ್ಬಿಟ್ಟು ನಿಮಗೆ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ. ಓಕೆ, ನೋಡಿ ಈ ಥರ ಫಿನಿಶ್ ಆಯಿತು. ಇದೇ ಥರ ಸೀರೆಗೆ ಫುಲ್ ಹಾಕ್ಕೊಂಡು ಹೋಗಬೇಕು. ಇದು ಬಟ್ಟೆ ಎಲ್ಲ ಸೊ ಹೆಚ್ಚು ಕಮ್ಮಿ ಕಾಣುತ್ತೆ ಸೀರೆಗೆ ಹಾಕೊಂಡಾಗ. ನೋಡಿ, ಏನಿಲ್ಲ, ಡಬಲ್ ಕ್ರೋಶ ಯೂಸ್ ಮಾಡಿ ಸಿಂಪಲ್ಲಾಗಿರೋ ಕುಚ್ಚು ಡಿಸೈನ್ ತೋರಿಸಿದ್ದೀನಿ ಇವತ್ತು ನಿಮಗೆ. ಈ ಥರ ಹಾಕ್ಕೊಂಡು 5 5 ಹಾಕ್ಕೊಂಡು ಈ ಗ್ಯಾಪಲ್ಲಿ ಬರುತ್ತಲ್ಲ, ಈ ಗ್ಯಾಪಲ್ಲಿ ಕುಚ್ಚು ಕಟ್ಕೊತ ಹೋಗ್ಬೇಕು. ಇದು ಫಿನಿಶ್ ಆದಮೇಲೆ ಹೇಗಿದೆ ಅಂತಲೂ ತೋರಿಸ್ತೀನಿ ನಿಮಗೆ.
ನೋಡಿ, ಫೈನಲಿ ಈ ಡಿಸೈನ್ಗೆ ಈ ಥರ ಕಾಣುತ್ತೆ ಫೈನಲ್ಲು. ಸೊ ಇದು ಬಟ್ಟೆಗೆ ಹಾಕಿರೋದ್ರಿಂದ ಅಷ್ಟು ಲುಕ್ಕಾಗಿ ಕಾಣ್ತಾ ಇಲ್ಲ. ಸೊ ಇದೇ ಡಿಸೈನ್ ಸ್ಯಾರಿಗೆ ಈ ಥರ ಡಬಲ್ ಕ್ರೋಶ ಯೂಸ್ ಮಾಡಿ ಚೈನ್ ಹಾಕ್ಬಿಟ್ಟು ನೀವು ಈ ಥರ ಹಾಕಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ. ದೊಡ್ಡ ದೊಡ್ಡ ಯೂಟ್ಯೂಬರಿಗೆ ಸಬ್ಸ್ಕ್ರೈಬರ್ ಆಗ್ತಾರೆ, ಬಟ್ ನಮ್ಮಂಥ ಚಿಕ್ಕ ಪುಟ್ಟ ಯೂಟ್ಯೂಬರ್ಗೆ ನಿಮ್ಮ ಸಹಾಯ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇಷ್ಟೇ ಇವತ್ತಿನ ವಿಚಾರ. Thank you so much, friend.